ನಮಸ್ಕಾರ ವೀಕ್ಷ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಶರ್ಮಾ. ಇವತ್ತು ನಾನು ಸಚ್ಚಿದಾನಂದ ಸ್ವರೂಪ ಬ್ರಹ್ಮ ಅದರ ಬಗ್ಗೆ ಮಾತಾಡಬೇಕಿದ್ದೇನೆ. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಚ್ಚಿದಾನಂದ ಸ್ವರೂಪ ಬ್ರಹ್ಮ. ಈ ಸಚ್ಚಿದಾನಂದ ಪರಮಾತ್ಮನು ಪರಮಸ್ವರೂಪವನ್ನು ವಿವರಿಸುವ ಒಂದು ಮಹತ್ತರವಾದ ಪದವಾಗಿದೆ. ಇವು ಮೂರು ಮಹತ್ವದ ಅಂಶಗಳನ್ನು ಒಳಗೊಂಡಿದೆ: ಸತ್, ಚಿತ್ ಮತ್ತು ಆನಂದ. ಇವುಗಳ ಸಮನ್ವಯ ಪರಬ್ರಹ್ಮ ಸ್ವರೂಪವನ್ನು ವಿವರಿಸುತ್ತೆ. ಸತ್ ಹಾಗಂದ್ರೇನು? ಸತ್ತೆಂದರೆ ಶಾಶ್ವತವಾದ ಅಚೇತನವಾದ ಸತ್ಯ. ಸತ್ ಎಲ್ಲ ಕಾಲದ ಪರಮಸತ್ಯವನ್ನು ತೋರಿಸುತ್ತದೆ. ಅದು ಎಂದಿಗೂ ಬದಲಾಗಲ್ಲ. ಅದನ್ನು ಯಾವುದರಿಂದಲೂ ನಾಶ ಮಾಡೋಕ್ಕೂ ಕೂಡ ಆಗಲ್ಲ. ಈ ಸತ್ ಎನ್ನುವುದು ಬ್ರಹ್ಮನ ಅಸ್ತಿತ್ವವನ್ನು ಪ್ರತಿಪಾದಿಸುತ್ತೆ. ಅದು ತಾತ್ಕಾಲಿಕವಾದ ಲೋಕದ ಕಪಾಟುಗಳನ್ನು ಮೀರಿದ್ದು. ಚಿತ್, ಈ ಚಿತ್ ಎಂಬ ಎಂಬುದು ಪರಮಚೈತನ್ಯದ ಪ್ರತೀಕ. ಇದು ಬ್ರಹ್ಮನ ಜ್ಞಾನ ಮತ್ತು ಅರಿವಿನ ಸಂಕೇತ. ಪರಮಾತ್ಮನಿಗೆ ಎಲ್ಲವೂ ಗೊತ್ತಿರೋದು, ಎಲ್ಲವೂ ಅರಿವಾಗಿರುವುದು. ಬ್ರಹ್ಮನೇ ಜ್ಞಾನದ ಮೂಲ, ಸಮಸ್ತ ಜಗತ್ತಿನ ಚೈತನ್ಯ ಶಕ್ತಿ. ಆನಂದ, ಆನಂದ ಅಂದರೆ ಪರಮ ಆನಂದ, ಸುಖ. ಇದು ಪರಮಬ್ರಹ್ಮನ ಅನುಭವದ ಆನಂದವನ್ನು ತೋರಿಸುತ್ತದೆ. ಬ್ರಹ್ಮನ ಸ್ವರೂಪವೇ ಆನಂದ, ಆನಂದವೇ ಶ್ರೇಷ್ಠ ಸುಖ. ಅದನ್ನು ನಾವೆಲ್ಲರೂ ಆಶಿಸುತ್ತೇವೆ. ಈ ಆನಂದ ಅನುಭವವೇ ಪರಮಾತ್ಮನೊಂದಿಗೆ ಒಂದಾಗುವುದರ ಫಲ. ಸಚ್ಚಿದಾನಂದ ಸಮನ್ವಯ. ಸಚ್ಚಿತ್ ಮತ್ತು ಆನಂದ ಈ ಮೂರು ಅಂಶಗಳು ಪರಬ್ರಹ್ಮನ ಅವಿಭಾಜ್ಯ ಸ್ವರೂಪ. ಇದು ಬ್ರಹ್ಮನ ಪರಿಪೂರ್ಣತೆಯನ್ನು ತೋರಿಸುತ್ತೆ. ಈ ಮೂರು ಅಂಶಗಳು ಒಂದೇ ಪರಮಾತ್ಮನ ಸತ್ಯಜ್ಞಾನ ಮತ್ತು ಸುಖವನ್ನು ಪ್ರತಿನಿಧಿಸುತ್ತೆ. ಸಚ್ಚಿದಾನಂದ ಅನುಭವ ಯೋಗ, ಧ್ಯಾನ, ಭಕ್ತಿ ಮತ್ತು ಜ್ಞಾನ ಮಾರ್ಗಗಳ ಮೂಲಕ ನಾವು ಈ ಸಚ್ಚಿದಾನಂದ ಅನುಭವವನ್ನು ಪಡೆಯಬಹುದು. ಪರಮಾತ್ಮನ ಸಾನ್ನಿಧ್ಯವನ್ನು ಅನುಭವಿಸಿದಾಗ ನಮ್ಮ ಆತ್ಮವು ಈ ಸಚ್ಚಿದಾನಂದದ ಸ್ವರೂಪದಲ್ಲಿ ಲೀನವಾಗುತ್ತೆ.
ಸಮಾರೋಪ ಏನಪ್ಪ ಅಂದರೆ, ಸಚ್ಚಿದಾನಂದ ಸ್ವರೂಪ ಪರಬ್ರಹ್ಮ ಪರಮಾತ್ಮನ ಶ್ರೇಷ್ಠತೆಯನ್ನು ಮತ್ತು ಆನಂದದ ಸತ್ಯವನ್ನು ಪ್ರತಿಪಾದಿಸುತ್ತೆ. ಈ ಸತ್ಯವನ್ನು ಅರಿಯಲು ಮತ್ತು ಅನುಭವಿಸಲು ನಾವು ಧ್ಯಾನ ಮತ್ತು ಸಾಧನೆ ಮಾಡಬೇಕು. ಇಂತಹ ಅನುಭವವು ನಮಗೆ ಪರಮಶಾಂತಿ, ಸುಖ ಮತ್ತು ಜೀವನದ ಸಾರ್ಥಕತೆಯನ್ನು ನೀಡುತ್ತದೆ. ಆದ್ದರಿಂದ ತಾವೆಲ್ಲರೂ ಧ್ಯಾನದಲ್ಲಿ ನಿರತರಾಗಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಳ್ತಾ, ನಿಮ್ಮ ಮಂಜುನಾಥ ಶರ್ಮ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಕಾಣುತ್ತೆ. ಆದ್ದರಿಂದ ದಯವಿಟ್ಟು ಇದನ್ನು ಲೈಕ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.